ಛೇ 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 ಛೇ, ಏನ್ ಬಾಳೆ ರೀ, ನಂದೊಬ್ಬಂದ ಹಿಂಗೋ ಏನ್ ಹೆಣ್ಣು ಹೆತ್ತವ್ರದೆಲ್ಲ ಹಿಂಗೋ ಒಂದು ತಿಳಿವಲ್ರಿ. ಅಲ್ರಿ, ಅವನವನ ನನ್ನ ಮುದ್ದಿನ ಮಗಳ ಸಂಗವ್ವ ಹೂವಿನ ವ್ಯಾಪಾರಕತ್ ಒಂದ್ ಮುಂಜಾನೆ ಹೋಗ್ಯಾಳ್ರಿ. ಒಂದ್ ಮುಂಜಾನೆ ಆಕಿ ದಾರಿ ಕಾದ್ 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 ಹೊಟ್ಯಾನ ಬಟ್ಟಿ ಸಟ್ನ ಸರದ್ ಬಿಡ್ತ್ರಿ. ಮಗ್ಗಲ್ದಾಗಿನ ಮನಿ ಮಗ್ಗಲ್ ಮನಿ ಮುದಿಕ್ ಬಂದ ಬಟ್ಟಿ ಕುಂದಿರ್ಸೈತ್ರಿ. ಅವನವನ ಎಲ್ಲ ಹುಡ್ಕ್ಯಾಡದ್ರಿ. ಇಲ್ಲಿ ಯಾರೋ ನಿತ್ತಂಗದಾರು ನೋಡು ನಿಂದ್ರಿ. ಏ ತಮ್ಮ, ಸ್ವಲ್ಪ ಸರಿಲ್ಲ ಈ ಕಡೆ.
ಇಲ್ಲಿ ಬಿಡ್ರಿ ಹಿರಿಯಾರ, ಈ ಕಡೆ ಹಾದಿಲ್ರಿ.
ಯಾಕೋ ಮಗನ, ಏನಾಗೈತೆ ದಾರಿಗೆ?
ಈ ಹಾದಿಗ ನಾಲ್ಕು ಹಂದಿ ಸತ್ತಾರಿ ಮುಂದೆ, ನಾಲ್ಕು ಹಂದಿ.
ಏ ಮಗ ಹೇಳುದ್ ನೋಡ್ರ, ಯಾಕೋ ಸಂಶಯನ ಬರಾಕತೈತಿ. ತೆಗಿಯೋ ಮಗನ, ನಾ ಹಿಂಗ ತೆಗಿ.
ವೈಕೋಬೇಡ ನಿಮ್ಮವನು ಮುದಿಯ ಮಂದಿ ತಪ್ಪು ತಿಳ್ಕೊತಾರ.
ಅಯ್ಯೋ, ನಡಿಬಾರ್ದು ನಡ್ದೈತಿ ಇಲ್ಲಿ ಅಲ್ಲ. ಏ ನಿಮ್ಮ ಅವನು ಬಾಳೆ, ನೀ ಸಾಕ್ತಿ ನನ್ನ ಕೈಯಾಗ ಮಗನ. ಏನ
ಮಾವರ, ನೀ ಸಂಗಿ 70 ಸುಮ್ಬಿಟ್ಟಾನೆ ಇರ್ಲಿಕ್ರ
ಏನ್ ಮಾಡ್ತಿದ್ದು ಬೋಸ್ಲಿ ಮಗನ?
ಒಂದ್ ಕೈ ನೋಡೇ ಬಿಡ್ತಿದ್ ನೀನು.
ಏನ್ ನೋಡ್ತಿ?
ಏನ್ ನಿಮ್ಮವನ ಬರೀ ಅಪಾರ್ಥನ ತಿಳ್ಕೊಳ್ಳೋದನ? ಅವ ನನ್ನ ಕಡೆ ಹೂವಿನ ವ್ಯಾಪಾರ ಮಾಡಿಸ್ಕೊಳಕತ್ತಿದ್ದ, ಅದನ್ನ ನೀನ್ ನೋಡಿ ತಪ್ಪು ತಿಳ್ಕೊಂಡಿ. ಅಟ್ಟ ಅರ್ಬೇಡ ನಿನ್ನವನ ಅರ್ಗೆಡಿ.
ಹಿಂಗ ಮೊದ್ಲರ ಹೇಳ್ಬೇಕಲ್ಲ, ನಿಮ್ಮ ಅವನ್ ಮೂರಾಗ ಹುಟ್ಟಿದ್ದ.
ಅಲ್ಲ ನಿಮ್ಮ ನಾಲ್ಕರಾಗಿ ಇಸ್ತಿದ್ದ.
ನಿಮ್ಮ ಅವನು ಹೇಳಾಕ ಬಿಟ್ರಲ್ಲ, ನೀ ಹೂ ವ್ಯಾಪಾರ ಮಾಡಾಕನ ಅಂತೇಳಿ ಬಂದ್ ಬಂದಾನ ದಡ ದಡ ಬಡದ ಏನ್ ಹೇಳ್ಬೇಕು ನಿನಗ?
ಏ ಮಂಗ್ಯಾನ ಮಗನ, ನೀ ಮಾತಾಡಕ್ ಹೋಗ್ಬೇಡ, ಸುಮ್ ಮುಚ್ಕೊಂಡ್ ನಿಂದರ.
ಯಪ್ಪ
ಯಾಕ ಯವ್ವ, ಏನದು?
ಅದು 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 ಗೋವಾಕ್ ಹೋಗೋ ನಡಿ, ಸೆಕೆ ಸೆಕೆ ಬಾಳ.
ಏನ ಗೋವಾ ಬೇಡ. ಹ್ಮ್.
ಗೋವಾಕ್ ಹೋಗೋ ತಪ್ಪೇನಿಲ್ಲ, ಬಂದ ಇಲ್ಲ ಉದ್ದಾರಲ್ಲ. ಆಡಲ್ಲ. ಹಾ, ಇವ್ರು ಆಡೋದಿಲ್ಲ ನಡಿ, ಜಾಗ ಖಾಲಿ ಮಾಡೋ ನಡಿ.
ಏ ಮಂಗ್ಯಾನ ಮಗನ, ನೀ ಇದ ಏನ್ರ ಏ ನಿಮ್ಮ ಅವ್ನ್ ನಡೆ.
ಯಪ್ಪ, ಬ್ಯಾಟ್ ಅಂದ ತಕ್ಷಣ ನೆನಪಾತ್ ನೋಡ್ ನನಗ.
ಏನ?
ನಿನ್ನ ನಮ್ಮ RCB win ಆಗೈತಿ.
ಜೈ RCB.
ಸದ್ದ ಪ್ಲೇ ಆಫ್ಗೂ ಹೊಕ್ಕೈತಿ, ಪುಗ್ಗ ಅವ್ರ ಮನೆಗೂ ಕಳಿಸ್ತೈತಿ.
ಓಯ್ ದೋಸ್ತ, ನೀ ಹಣೆ ಕೊರ್ರ ಮಿನಿ ಮಾಡಿದ್ರೆ ಈ ಸಲ ಕಪ್ಪು ನಮದ.
ಅದು ನಮಗ ನೀ ಬರೀ RCB ಹೆಸರು ಹೇಳ್ತಿರ್ಬೋದು. RCB ಅಂದ್ರೆ ಪ್ರಾಣ ಅಂತೇಳಿ ಇಟ್ಕೊಂಡು ಕೂತ್ರ ಹುಡುಗರು ಅದ್ರೊಳಗ ನಾನು ಒಬ್ಬದನ.
ನೀನು ಅದಿಲ್ಲ ಅದ ಈ ಸಲ ಕಪ್ಪ ನಮದ ಐತಿ.
ನಮಗ RCB.
ಜೈ RCB. ಯಪ್ಪ ನಡಿ, ಮ್ಯಾಚ್ ನೋಡಕ್ ಹೋಗೋಣ ನಡಿ, ಹೋಗೋಣ.
ನಡಿ, ನಾವು ಹೋಗೋಣ. ಹಾ ಬಾ ಬಾ.
ಹೆಂಗ್ರೆ ಮಾಡಿ ಪುಗ್ಗ ಮಾರೋರ ಮನಿ ಕಳಿಸ್ರಿ.
ಯಾರೋ ಪುಗ್ಗ ಮಾರೋರು?
ಪುಗ್ಗ ಮಾರೋರು ನಿಮ್ಮ ಅಪ್ಪ, ನಿಮ್ಮ ಅಪ್ಪನ ಟಿಮ್ಮ.
ಏ ಏ ಏ
ಅವ ಪುಗ್ಗ ಮಾರವ, ನೀನು
ನಾವು ಒರಿಜಿನಲ್ ಬ್ರ್ಯಾಂಡ್
ಪಿನ್ ಮಾರವ,
ಯಪ್ಪ
ವಿಜಯ ಮಲ್ಯನ ಶಿಷ್ಯ ಇದ್ದಂಗ ನಾವು. ಏನ ಸಾಲ ಆದ್ರೂ ಹೊರಗೆ ಹೋಗ್ಕರೆ ಮಂದಿ ಹೆಸರು ಹೇಳಿ ಪುಗ್ಗ ಪಿಣ್ಣ ಪ್ಯಾನ್ ಅದು ಆಗುದು ನಾವು.
ಎಟ್ರ ಯಪ್ಪ ಪುಗ್ಗ ಮಾರಕ್ ಹೋಗಿದ್ದಿ?
ಅವ ಚೂರಿ ಮಾರವ.
ಎರಡ್ ವರ್ಷ ಕೇಳ ನಿಮ್ಮ ಅಪ್ಪ ಎಲ್ಲಿ ಹೋಗಿದ್ದ 16 17ರಾಗ.
ಮತ್ತೆ ಹೇಳಾಕ್ತಾನ ನೋಡು. ಕರೆ ಹೇಳಪ್ಪ, ಎಲ್ ಹೋಗಿದ್ದೇಳು?
ಎಲ್ಲಿ ಹೋಗಿಲ್ಲ.
ಪುಗ್ಗ ಮಾರಕ್ ಹೋಗಿದ್ದಿ?
ಏ
ಪುಗ್ಗ ಪುಗ್ಗ ಪಿಣ್ಣ ಅದನ್ನ ಮಾಡ್ತಿದ್ದ. ಕೇಳ್ಬೇಕಾರ ಸುಳ್ಳು ಹೇಳ್ರ.
ಹೌದಾ? ನಗತಿ ಇಲ್ಲ ನೀನು?
ಅವನ ಮಾರಿ ಬಂದಾನ ಅವನು.
ಯಾಲ್ಲ ಬ್ರ್ಯಾಂಡ್ ಬ್ರ್ಯಾಂಡ್ ಜೀವ ಆದ್ರೂ ಬಿಡುದಿಲ್ಲ RCB ಅನ್ನೋ ಕಬ್ಬ ಸಾಯ್ತಕ ಎದ್ದ ಹೇಳ್ತು ನಾವು ಸೋತ್ರು ಗೆದ್ರು.
ಪಕ್ಕ RCB fan ನಾನು ಅದೇನಿ ಸುಮ್ಮೀರೀಗ. ಯಪ್ಪ, ನೀ ಪುಗ್ಗ ಯಾವ ಮಾರಕ್ ಹೋಗಿದ್ದಿ? ಇವ್ ಮಾನ ಮರ್ದಿ ಕಳ್ಯಾಕತ್ತಾನ.
ನಾ ಮಾರಕ್ ಹೋಗಿಲ್ಲ. ನಿನ್ನೂ ಕರ್ಕೊಂಡ್ ಹೋಗ್ಕೊಂಡ್ ಬಾ ಮಾರಕ್ಕ, ನಿನ್ನೂ ಕರ್ಕೊಂಡ್ ಹೋಗ್ಕೊಂಡ್ ಬಾಯ್.
ಆ? ಅಲ್ಲ, ಉರ್ಸಿ ತಪ್ಪಿಗೆ ನನ್ನ ಕರ್ಕೊಂಡಕ್ಕೆ ಏನ್ ಮಾರಾಕಿನ?
ಇಲ್ಲಿ ನಾಳೆ ಉರುಸ್ ಜಾತ್ರೆ ಫುಲ್ ಜೋರು, ಅಲ್ಲೇ ಮಾರ್ಕೋತ ನಿಂತು.
ಬಾ, ನನ್ನ ಯಾಕ ಇವನು ಕರ್ಕೊಂಡ್ ನಡಿ. ಪುಗ್ಗ ಪುಗ್ಗ.
ಅವ ಬ್ಯಾಡ, ನೀವು ಒಬ್ಬಾಕಿನ ಸಾಕು.
ಏ, ಇವ್ ನನ್ ಮದ್ವೆ ಮಾಡ್ಕೋತಾನಂತ.
ಬ್ಯಾಡ, ಬ್ಯಾರೆದ ನೋಡುನು.
ಯಾಕ ಇವ್ ಏನಾಗೈತಿ? ಇವ ದೊಡ್ಡ ಶ್ರೀಮಂತದನಂತ ಊರಾಗ.
ಏ ಬ್ಯಾಡ, ಯಾರು ಹೇಳ್ರಿ.
ಇವ ನನ್ನ ಬಂಗಾರದಾಗಿಟ್ಟು ಜೋಪಾನ ಮಾಡ್ತಾನಂತ.
ಬಂಗಾರ ಅಲ್ಲ, ಗಡಿಗೆ ಬಂಗಾರ ಹಾಕಿ ತುಂಬಿ ತುಳುಕ ಮ್ಯಾಲೆ ಪ್ಲೇಟ್ ಹೊಚ್ಚಿ ಕಾಪಾಡೆ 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 ಕಾಪಾಡ್ತಾನ.
ಕಾಪಾಡಿ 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 ಇದ್ದಾಕಿನ ಕಾಪಾಡು, ಆಮೇಲೆ ನನ್ ಕಾಪಾಡು ಅಂತ. ಯಪ್ಪ ನಡಿ, ಮನಿಗ್ ಹೋಗೋಣ.
ಏಯಪ್ಪ, ಏನ್ ಕ್ಯಾಟ ಬಡದ್ರಿ ಈ ಮುದುಕ? ಅವ್ನು ಬಡದ್ರ ಬಡಿಲ್ ಬಿಡು, ಹೆಣ್ಣು ಕೊಟ್ಟ ದೇವ್ರ ಕಣ್ಣು ಕೊಟ್ಟ ದೇವ್ರ ಇದ್ದಂಗ. ಅವನು ಬಾಳ ಕೆಟ್ಟ ಪೆಟ್ಟೈತಿ. ಏನಾಗಲಿ ಈ ಸುರಸುಂದರ ಸಂಗಿನ ನಾನ ಮದ್ವೆ ಮಾಡ್ಕೊಂಡ ಮಾಡ್ಕೊ.